ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಜಿಲ್ಲೆಯ ಹರಿಹರ ನಗರವನ್ನು ಸೂಫಿ ಸಂತ ನಾಡೆಂದು ಪ್ರಸಿದ್ಧವಾದ ನಗರದಲ್ಲಿ ಇಂದು ಹಜರತ್ ಸೈಯದ್ ಅತಾಉಲ್ಲಾ ಶಾ ಖಾದ್ರಿ ಉರ್ಫ್ ನಾಡಬಂದ್ ಶಾ ಖಾದ್ರಿ ರೆಹಮತುಲ್ಲಾ ಅಲೈರವರ 251ನೆಯ ಸಂದಲ್ ಉರುಸ್ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಲಿದೆ. ಈ ಒಂದು ದರ್ಗಾಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಸರ್ವಧರ್ಮ ಭಕ್ತರು ಆಗಮಿಸುತ್ತಾರೆ. ಇಂದು ಸಂದಲ್ ಕಾರ್ಯಕ್ರಮ ಜರುಗಲಿದೆ. ನಾಳೆ ಉರುಸ್ ಕಾರ್ಯಕ್ರಮ ಮತ್ತು ನಾಡದ್ದು ಅನ್ನ ಸಂತರ್ಪಣೆ ಇರುತ್ತದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಉರುಸ್ ಕಮಿಟಿಯ ಅಧ್ಯಕ್ಷರಾದ ದಾದಾಪೀರ್ ಶಾಯಿನಾಬಾನು, ನಗರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಉಪಾಧ್ಯಕ್ಷರಾಗಿ ಸೈಯದ್ ನಜೀರ್ ಸಾಬ್ SBM, ದರ್ಗಾ ಕಮಿಟಿಯ ಹಿರಿಯರಾದ ಜಿಕ್ರಿಯಾ ಸಾಹೇಬ್, ಕೆ ಅಲಿ ಅಹಮದ್, ಆಸಿಫ್ ಪೈಲ್ವಾನ್ ಮಾತನಾಡಿದರು. ಸೈಯದ್ ಇರ್ಫಾನ್, Satya Suddi News Kannada, Harihara.
ಸಹ ಹೆಗಲಿಗೆ ಹೆಗಲು ಕೊಟ್ಟು ಬೆಳಿಗ್ಗಿಂದ ಸಾಯಂಕಾಲ ಮಠ ದರ್ಗಾದ ಆಜು ಬಾಜು ಇರೋ ಎಲ್ಲ ಆಗು ಹೋಗು ನೋಡ್ಕೊಂತ ಇದ್ದಾರೆ. ಸ್ಪೆಷಲಿ
ಸಲಾಮ್ ಅಲೈಕುಮ್. ಇವತ್ತೇನು ನಮಗೆ ಬಹಳ ಖುಷಿ ತರುವಂತ ವಿಷಯ ಏನಂತ ಹೇಳಿದ್ರೆ, ಈ ನಾರ್ಮನ್ ಶಾ ಕಮಿಟಿಯ ಎಲ್ಲರೂ ಸಹ ಈ ಬಾರಿಯ 251ನೆಯ ನಾರ್ಮನ್ ಶಾ ದರ್ಗಾದ ಉರುಸಿನ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಡಿ ನಜೀರ್ ಅಹಮದ್ ಖಾನ್ ಸಾಹೇಬರು, ಅಹಮದ್ ಸಾಹೇಬರು ಸಹ ಉಪಾಧ್ಯಕ್ಷರು ಮಾಡಿದ್ದಾರೆ. ಎಲ್ಲರಿಗೂ ಸಹ ಧನ್ಯವಾದ ಹೇಳ್ತೇನೆ. ಇವತ್ತು ನಾವು ಬಹಳ ಖುಷಿ ಪಡುವಂತ ವಿಷಯ ಯಾಕಂತ ಹೇಳಿದ್ರೆ, ನಮ್ಮ ಭಾರತ ದೇಶ, ಅದು ನಮ್ಮ ಕರ್ನಾಟಕ, ಅದು ನಮ್ಮ ಹರಿಹರದಲ್ಲಿ, ಮಧ್ಯ ಕರ್ನಾಟಕದಲ್ಲಿ ಇದು ಒಂದು ಹಬ್ಬ, ನಾರ್ಮನ್ ಶಾ ಅಲಿ ಬಾಬಾ ದರ್ಗಾದ ಹಬ್ಬ ಬಹಳ ವಿಜೃಂಭಣೆ ನಡೀತಿದೆ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ನಾವು ಇವತ್ತು ಹೇಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಎಲ್ಲಾ ಸಮಾಜದವರು, ಎಲ್ಲಾ ಮುಖಂಡರುಗಳು, ನಮ್ಮ ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು ಎಲ್ಲರೂ ಸೇರಿ ಮಾಡುವಂತ ಈ ಒಂದು ನಾರ್ಮನ್ ಶಾ ಅಲಿ ದರ್ಗಾದ ಹಬ್ಬ. ಅದೇ ರೀತಿ ಇವತ್ತು ನಾಳೆ ಏನು ನಡೆಯುವಂತ ಗಂಧದ ಕಾರ್ಯಕ್ರಮದಲ್ಲಿ ನಾಳೆ ಬುಧವಾರ ಸರಿಯಾಗಿ 2 ಗಂಟೆಗೆ ಗಂಧ ಪ್ರಾರಂಭ ಆಗುತ್ತೆ. ಮತ್ತು ಗುರುವಾರ ದಿವಸ 29ನೇ ತಾರೀಕಿನ ದಿವಸ ಕವಾಲಿ ಇರುತ್ತೆ. ಹಾಗಾಗಿ ಎಲ್ಲ ನಮ್ಮ ಹರಿಹರ ನಾಗರಿಕ ಜನಗಳು ಎಲ್ಲರೂ ಸಹ ಬಂದು ಈ ಒಂದು ಮತ್ತೆ ಯಶಸ್ವಿ ಮಾಡ್ಕೊಳ್ಬೇಕು ತಮ್ಮಲ್ಲಿ ಹೇಳ್ತೀನಿ. ಅದೇ ರೀತಿ ಶುಕ್ರವಾರ ಮಧ್ಯಾಹ್ನ ನಮಾಜ್ ಆದ ತಕ್ಷಣನೇ 2 ಗಂಟೆಗೆ ಅನ್ನ ಸಮರ್ಪಣೆ ಇರುತ್ತೆ. ದಯಮಾಡಿ ತಾವೆಲ್ಲ ನಮ್ಮ ಹಿಂದೂ ಮುಸ್ಲಿಂ ಬಾಂಧವರೆಲ್ಲರೂ ಸೇರಿ ಈ ಒಂದು ಅನ್ನ ಸಮರ್ಪಣೆ ಯಶಸ್ವಿ ಮಾಡಿಕೊಡ್ಬೇಕು. ಈ ಒಂದು ನಮ್ಮ ಎಲ್ಲ ಮುಖಂಡರುಗಳು ಇವತ್ತೇನು ಕೊಟ್ಟಿದ್ದಕ್ಕೆ ಇವತ್ತು ನಮ್ಮ ಈ ಒಂದು ನಾರ್ಮಶಾ ದರ್ಗಾದ ಉರುಸ್ ವಿಜೃಂಭಣೆಯಾಗಿ ನಡೀತಾ ಇದೆ. ಯಾಕಂದ್ರೆ ಎಲ್ಲ ಬಾಂಧವರು, ನಮ್ಮ ಮುಖಂಡರುಗಳಾದಂಥ ಎಲ್ಲರೂ, ನಮ್ಮ ನಂದಿಗೆ ಶಿವಣ್ಣ ಆಗಿರ್ಬೋದು, ಆಮೇಲೆ ನಮ್ಮ ಅಮರ್ಜನ ಆಗಿರ್ಬೋದು, ನಮ್ಮ ಹರಿಹರ ತಾಲೂಕಿನ MLA ಆಗಿರ್ಬೋದು, ಎಸ್ ಎಸ್ ಶಿವಶಂಕರ್ ಸಾಹೇಬರಾಗಿರ್ಬೋದು, ಚಂದ್ರಣ್ಣ ಆಗಿರ್ಬೋದು, ಅನೇಕ ಮುಖಂಡ. ಹೌದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಸದರಾದಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಸಹ ಬರ್ತಾರೆ. ಅದೇ ರೀತಿ ನಮ್ಮ ನಮ್ಮ ಜಿಲ್ಲೆಯ ಮಂತ್ರಿ ಆದಂಥ ಎಸ್ ಎಸ್ ಮಲ್ಲಣ್ಣವರು ಸಹ ಬರ್ತಾ ಇದ್ದಾರೆ. ಅದೇ ರೀತಿ ಶಾಮನೂರು ಶಿವಶಂಕರಪ್ಪ ಆಗಿರ್ಬೋದು, ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಪಿ ಹರೀಶಣ್ಣವರು ಸಹ ಈ ಒಂದು ಕಾರ್ಯಕ್ರಮ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಈ ಒಂದು ಉರುಸಿನ ಕಮಿಟಿಯವರಿಗೆ ಎಷ್ಟು ಅವ್ರಿಗೆ thanks ಹೇಳೋದು.
बरकातहू। आप तमाम हजरात जैसे कि बखूबी जानते हैं कि हर साल हज़रत सैयद अताउल्ला शाह कादरी अल मारूफ नाड़बन शाह वली रहमतुल्लाह अलैह, ये आपका एहसान अज़ीम है कि आपने हुबली की सरज़मीन से हरिहर में तशरीफ़ लाकर हम पर एक एहसान किया, जिसकी वजह से यहाँ पर हिंदू, मुस्लिम, सिख सारे लोग इनको एक बहुत अजीम शख्सियत की तरह पहचानते हैं और हर समाज का शख्स यहाँ पर अपनी मन्नतें लेकर आता है और बाबा अल्लाह की बारगाह में उनके लिए दुआ करके उनकी हर मुराद को पूरी करते हैं। तो इसी तरह से ये एक ऐसी शख्सियत है जो सरकार सैयदी कुतुब दक्कन हज़रत सैयदना बंदा नवाज गेसु दराज रहमतुल्लाह अलैह की आल हैं और इनका सिलसिला सरकार सैयदना हाशम पीर दस्तगीर से मिलता है। तो ये दोनों खानकाहों का संगम है जो कर्नाटक में बहुत ही कम जगह ये संगम मिलता है। तो मैं आप तमाम हजरात को ये बताना ज़रूरी समझता हूँ कि हर साल की तरह तकरीबन 250 को एक 251वां ये उर्स है। तो जैसा कि अभी हमारे उर्स के सदर साहब ने आप हजरात के सामने कहा है।
अस्सलाम वालेकुम रहमतुल्लाहि वबरकातुहू। हज़रत अताउल्लाह शाह बाबा उर्फ हज़रत नाडबंद शाह अली बाबा का जो उर्स चलता ना, यहाँ तो हमें अदबीज में आपको ये करे, हमारे अली भाई होंदे, हमारे जिक्रिया साहब होंदे और हमारे अहमद भाई होंदे और इधर के पूरे नौजवान बुजुर्ग मिलने को बहुत आली शान से उन्होंने भी करते थे। उनको जोड़ को पूरा गाँव मिलने को माशाल्लाह और भी जरा जोर कर रहे। माशाल्लाह हिंदू, मुस्लिम, सिख, ईसाई सब भी यहाँ हजारों में, लाखों में साल को लोग आको जाते हैं। बाद जो खवालियाँ जो है ना, बेहतरीन से बेहतरीन खवालियाँ होते, संदल होता और खाने का इंतजाम करते। अब तमाम लोग गाँव में कितने भी लोग हैं, हिंदू, मुस्लिम, सिख, ईसाई सब भी आपको ये फंक्शन को कामयाब करना और पुलिस डिपार्टमेंट भी सदा भी हमना अच्छा एक इंतजाम करको देते। म्युनिसिपालिटी भी पाकी सफाई के बारे में बहुत ख्याल करते। हमारे गाँव के पूरे हिंदू, मुस्लिम, सिख, ईसाई सभी साथ देने में इतना बड़ा उर्स होता हमारा, इसलिए सबको हमें मुबारक।
ಅಸ್ಸಲಾಮು ಅಲೈಕುಮ್. ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು.
ಈ ಹರಿಹರದಲ್ಲಿ ನಮ್ಮ ನಾಡಬಂದ್ ಶಾಲಿ ದರ್ಗಾ ಪ್ರತಿ ಸತಿ ಮಾಡ್ತಾ ಇದ್ದಾರೆ. ಆದ್ರೂ ನಾವು ಬಂದು ನೋಡ್ಕೊಂಡು ಇದು ಹೇಳಿ ಹೋಗ್ತಾ ಇದ್ರು. ಈ ಸತಿ ನಮ್ಗೆ ಒಂದು ಮೆಂಬರ್ ಮಾಡಿದ್ದಾರೆ, ವೈಸ್ ಪ್ರೆಸಿಡೆಂಟ್ ಅಂತ ಮಾಡಿದ್ದಾರೆ. ಆದ್ರಿಂದ ನಾನು, ನಮ್ಮ ದಾದಾಪೀರ್ ಪ್ರೆಸಿಡೆಂಟ್ ಇಬ್ಬರು ಸಹ ಮತ್ತೆ ಕಮಿಟಿಯವರೆಲ್ಲ.